Hi, hello, welcome back to Sahana Gowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ಇವತ್ತು ನನ್ನ ಅಕ್ಕನ ಬರ್ತಡೇ. ಸೊ ಅದಕ್ಕೆ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಅಮ್ಮ ಹೋಗ್ತಾ ಇದ್ದೀವಿ. ಸೊ ಸಿಂಪಲಾಗಿ ಒಂದು ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಅಮ್ಮನೂ ರೆಡಿಯಾಗಿದ್ದಾರೆ, ನಾನು ರೆಡಿಯಾಗಿದ್ದೀನಿ. ಇವಾಗ ಹೋಗಬೇಕು. ಆಲ್ರೆಡಿ ಟೈಮ್ ಬಂದು 1:30 ಆಗಿದೆ. ಸೊ ಲೇಟ್ ಆಯಿತು. ಹೋಗೋಷ್ಟರಲ್ಲಿ 2 ಓ ಕ್ಲಾಕ್ ಆಗ್ಬೋದು. ಬನ್ನಿ ಹೋಗೋಣ. ಅಮ್ಮ ಬನ್ನಿ, ಬನ್ನಿ ಹೋಗುವ. ಬಿಸಿಲು ಸಿಕ್ಕಾಪಟ್ಟೆ ಇದೆ. ಸೊ I think ಇವತ್ತು ಮಳೆ ಬರ್ಬೋದು ಅನಿಸುತ್ತೆ, ಅದಕ್ಕೆ ಬಿಸಿಲು ಸಿಕ್ಕಾಪಟ್ಟೆ. ಚನ್ನಪಟ್ಟಣದಲ್ಲಿ ಅವರಿರೋದು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ ಈಗ. ಸೊ ಇವಾಗ ಬಂದ್ವಿ ಅವ್ರ ಮನೆಗೆ. ತೋರಿಸ್ತೀನಿ ರೀ, ಡೋರ್ ಲಾಕ್ ಮಾಡೋಳೆ, ತೋರಿಸ್ತೀನಿ. ನಮ್ಮ ಗುಬ್ಬಿ ಮೇಯ್ನು, ಗುಬ್ಬಿ ನೋಡ್ಬೇಕು ನಾನು. ಡೋರ್ ಓಪನ್ನೇ ಮಾಡ್ತಾ ಇಲ್ಲ ಇವಳು. ಓಹೋ,
<laughs>
Many more happy returns of the day.
Thank you.
Welcome.
ಮನಿಕೊಂಡ್ಲವಳು.
ಗುಬ್ಬಿ ಮಲ್ಕೊಬಿಟ್ಟಾಳೆ ಗಾಯ್ಸ್, ನೋಡಿ.
ಅವಳು ಬಾ ಬಾ ಅಂತ ಕರೀತಾನೆ ಇದ್ಲು.
ತುಂಬ ಜನ ವಿಶ್ ಮಾಡೋರೆ. ನನಗೆ ಅರ್ಧ ವಿಶ್ ಮಾಡ್ಬಿಟ್ಟವಳೆ ಇವಳು ಬರ್ತಡೆಗೆ. ಎಲ್ಲರಿಗೂ S, thanks ಹೇಳ್ತಿದ್ದಾಳೆ.
ಎಲ್ರಿಗೂ thanks.
ಸಿಕ್ಕಾಪಟ್ಟೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಆಲ್ಮೋಸ್ಟ್ ನನಗೆ ಮಾಡೋ, ನಮ್ಮ ಫ್ರೆಂಡ್ಸು ಅವರೆಲ್ಲ. ಸೊ ಅಕ್ಕ ನೋಡಿ, ದೇವ್ರ ದೀಪ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾಳೆ. ಪರ್ಫೆಕ್ಟಾಗಿರ್ಬೇಕು ಹೂವು ಎಲ್ಲ. ಸೊ ನಮ್ಮ ಫಾದರ್. ಇವತ್ತೇನು ಬರ್ತಡೇ ಸ್ಪೆಷಲ್ ಹೊಸು ಪಾರ್ಟಿ ಜೋರ ನಮಗೆ. ಪಾರ್ಟಿ ಪಾರ್ಟಿ ಜೋರು ಇವತ್ತು. ಏನು ಸ್ವೀಟು, ಏನು ಸ್ವೀಟ್ ಮಾಡಿದ್ದೆ? ಏನೇನೋ ಮಾಡವಳೆ. ಓಹೋ, ಪಕ್ಕ ಜಾಮೂನ್ ಮಾಡೋಳೆ. ಬೋಂಡಕ್ಕೆ ರೆಡಿ ಮಾಡಿದ್ದಾರೆ. ಏನೇನೋ ಸ್ಪೆಷಲ್ ಮಾಡ್ತಾಳೆ. ಬಟ್ ಇವತ್ತು ಮಂಡೇ ಬೇರೆ, ನಾನ್ ವೆಜ್ ತಿನ್ನಂಗಿಲ್ಲ. ಸೊ ಹಾಗಾಗಿ ವೆಜಿಟೇರಿಯನ್ ಸ್ವೀಟ್, ಜಾಮೂನು, ಬೋಂಡ ಏನೇನೋ ಮಾಡ್ಬಿಟ್ಟವಳೆ. ನೋಡೋಣ. ನಮ್ಮ ಗುಬ್ಬಿ ಮಲ್ಕೊಬಿಟ್ಟವಳೆ. ಸೊ ಆಲ್ರೆಡಿ ನಾವು ಬಂದು 1 ಅವರ್ ಮೇಲೆ ಆಯಿತು, ಇನ್ನೂ ಎದೊಳ್ಳೆ ಇಲ್ಲ. ಸೊ ನಾನೇ ಹೇಳ್ಸೋಣ ಅಂತ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಲ್ಗೋಳೆ ನಮ್ಮ ಪಾಪು. ಗುಬ್ಬಿ, ಗುಬ್ಬೆ, ಗುಬ್ಬಿ, ಗುಬ್ಬಿ ಇಲ್ಲಿ ಚಿಕ್ಕಿ ಚಿಕ್ಕಿ.
ಚಿಕ್ಕಿ ಲವ್ you. ಏನು ಬಂಗಾರಿ, ಮಲ್ಕೊಬಿಟ್ಟಿದ್ಯಾ? ಯಾರಿದು ಕಂದ? ಎದ್ದೇಳಿಸ್ಬಿಡ್ತಾ ಚಿಕ್ಕಿ ನೀನ? ಹ್ಞೂ, ಮಲ್ಕತ್ತೀಯ, ಎದ್ದೇಳ್ತೀಯ? ಯಾರದು? ಹಾಯ್ ಮಾಡಿ, ಹಾಯ್ ಮಾಡಿ. ಹಾಂ, ಸುಬ್ಬೆ ಸುಬ್ಬೆ ಹಾಯ್ ಮಾಡ್ತೋಳೆ ನೋಡಿ. ಏಳಿಸ್ಬಿಡ್ತ ಚಿಕ್ಕಿ. ಹಾಂ, ನೋಡ್ತಾಯ್ತೀವಲ್ಲ, ಆಮೇಲೆ ಮಲ್ಕೊಳ್ವೆ ಬಿಡು ಮಗನೇ. ಹಾಂ, ಮಮ್ಮಿ ಬರ್ಡೇ ಇವತ್ತು, ಮಮ್ಮಿ ಬರ್ತಡೇನಾ ಇವತ್ತು? ಹಾಂ, ಹ್ಯಾಪಿ ಬರ್ಡೇ ಮಾಡ್ದಾ ನೋಡಿ. ಹ್ಯಾಪಿ ಬರ್ಡೇ ಮಾಡೋಣ ಮಮ್ಮಿದು ಇವತ್ತು, ಮಾಡೋಣ ಮಾಡೋಣ. ಓಕೆ, ಚಿಕ್ಕಿಗೆ ಪುತ್ತ ಕೊಡು ಒಂದು, ಕೊಟ್ಬಿಡು ಬೇಗ ಕೊಡು, ಪಪ್ಪಿ ಕೊಟ್ಬಿಡು ಚಿಕ್ಕಿ. ನಿದ್ದೆ ಗಣ್ಣವಳಿಗೆ ಆದ್ರೂ. ಏನು ಮಗನೇ, ನಿದ್ದೆ ಗಂಡ ನಿಂಗೆ? ಪಾಚಿ ಮಾಡ್ತೀಯಾ? ಪಾಚಿ ಮಾಡ್ತೀಯಾ? ಮಲ್ಕೋಗು. ಊರಿಗೆ ಬತ್ತೀಯಾ? ಊರಿಗೆ ಬತ್ತೀಯಾ? ಬತ್ತೀಯಾ? ಬರ್ತೀಯಾ? ಬರ್ತೀಯಾ? ಶಾಕ್ ಆಗೋಯ್ತು, ಯಾರಿದು ಹಿಂಗಂದ್ರು ಅಂತ. ಯಾರು ಮಗನೇ ನಾನು? ಯಾರು ನಾನು? ಹಾಂ, ನಿಮಿಷ ಕೊಟ್ಬಿಡ್ತಾ ಚಿಕ್ಕಿ ನಿಂಗೆ? ನಿನ್ನ ನಿದ್ದೆ ಎಲ್ಲ ಹಾಳು ಮಾಡ್ಬಿಟ್ರಾ? ಮುದ್ದು ಮಗಳು. ಹಾಂ, ಬತ್ತು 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 ಕೊಟ್ಬಿಡು ಸಬ್ಸ್ಕ್ರೈಬರ್ಸ್ಗೆ, ಪುತ್ತ ಕೊಟ್ಬಿಡು. ಹ್ಞೂ, ವೆರಿ ಗುಡ್, ವೆರಿ ಗುಡ್. ಯಾರದು? ಅವ್ವನಾ?
ಅದೇ ಚಿಕ್ಕಿ.
ಹೇಳ್ಸ್ತಟ್ಗೆ ತಪ್ಕೋತಾವಳೆ. ಅಜ್ಜಿ ಫೇವ್ರೇಟ್ ಮೊಮ್ಮಗಳು.
ಅತ್ತ ಅತ್ತ
ಹ್ಞೂ. ಕೊಟ್ಬಿಡಿ. Good girl. ಹೋಗ್ತಾ ಇದ್ದೀವಿ. ನಮ್ಮಕ್ಕ ನೋಡಿ ಈ ರೀತಿ ರೆಡಿ ಆಗೋಳೆ, ಬರ್ಡೇ ಗರ್ಲ್. ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ. ನಮ್ಮ ಗುಬ್ಬಿ ತೋರಿಸ್ತೀನಿ ನೋಡಿ. ಗುಬ್ಬಿ ಅವಳಿಗೆ ಎಲ್ಲೋ ಆಚೆ ಕಡೆ ಹೋಗ್ತಾ ಇದೀವಿ ಅಂತ ಫುಲ್ ಖುಷಿ ಆಗ್ತಾ ಇದೆ ಅಲ್ವಪ್ಪ? ಎಸ್, ಮಳೆ ಬೇರೆ ಬರೋ ಥರ ಇದೆ. ಸೊ ನೋಡೋಣ, ಬನ್ನಿ ಹೋಗೋಣ. ಅಮ್ಮ ಬಾ ಅನ್ನು, ಬಾ ಅಂತವಳೆ ಅವರಮ್ಮನ.
ನನ್ನ.
ಹೋಗೋಣ. ಕೆಫೆಗೆ ಬಂದಿದ್ದೀವಿ. ಇದು ಸಿಂಪಲಾಗಿ ಒಂದು ಕೆಫೆ ಅಂತ, ಚನ್ನಪಟ್ಟಣದಲ್ಲಿರೋದು. ತೋರಿಸ್ತೇನೆ ಬನ್ನಿ. ಸಿಂಪಲಾಗಿ ಒಂದು ಕೆಫೆ ಅಂತ ಇದು. ಕೇಕ್ ಇಲ್ವಾ? ತಗೊಬರೋಣ. ಕೇಕ್ ಇಲ್ಲ ಇಲ್ಲಿ. Birthday celebration. ಮಳೆ ಬರ್ತಾ ಇದೆ, ಕೇಕ್ ತರೋಣ ಅಂತ ಬಂದೆ. ಸೊ ತಿಂಡಿ ಮನೆ ಅಂತ ಇದು ಬೇಕ್ರಿ. ಕೇಕ್ ತಗೊಬರೋಣ ಅಂತ ಬಂದರೆ ಮಳೆಗೆ ಸಿಗಾಕೊಬಿಟ್ಟಿದ್ದೀನಿ. ಕೇಕು ಕೂಡ ತಗೊಂಡೆ. ಸೊ ಮಳೆ ನಿಂತ ಮೇಲೆ ಹೋಗ್ಬೇಕು ಮತ್ತೆ ಕೆಫೆಗೆ. ಮಳೆ ಸಿಕ್ಕಾಪಟ್ಟೆ ಆಚೆ, ಸೊ ನೆನ್ಕೊಂಡೆ ಬಂದೆ ಕೇಕ್ ತಗೊಂಡು. ನೋಡಿ, ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ನೆಂದೇ ಹೋದೆ ಫುಲ್ಲು. ಮಳೆ ಬರ್ತಾ ಇದೆ, ಊರಿಗೆ ಹೆಂಗೆ ಹೋಗೋದೋ ಗೊತ್ತಿಲ್ಲ. ನಾನು ಹೇಳ್ತೀನಲ್ಲ ಬೆಳಗ್ಗೆ ಬರ್ಬೇಕಾದ್ರೆ ಇವತ್ತು ಮಳೆ ಬರುತ್ತೆ ಪಕ್ಕ ಅಂತ. ಸೊ ಹಂಗೇನೆ ಮಳೆ ಬಂದಿದೆ ನೋಡಿ. ಮಶ್ರೂಮ್ ಮಂಚೂರಿನ ಬುಕ್ ಆರ್ಡರ್ ಮಾಡಿದ್ದಾರೆ. ಕೇಕ್ ಕಟ್ಟಿಂಗ್ ಇವಾಗ. Song hockey. Happy birthday to you, happy birthday to you, happy birthday to you dear sister, happy birthday to you.
ಕೇಕ್ ಕಟ್ ಮಾಡಿ ಗುಬ್ಬಿ. ಕಟ್ ಮಾಡು, ಕಟ್ ಮಾಡು ಗುಬ್ಬಿ. Happy birthday to you, happy birthday to you dear sister, happy birthday to you.
ಪಾಪೆಗೊಂಚೂರು ಕೊಡು.
ಹೋಗಿ ತಿನ್ಸೋಗ್ರಮ್ಮ, ಹೋಗಿ ಬಾ. ಇರೋ. ಯಾರ್ದು ಬರ್ತಡೆ? ಗುಬ್ಬಿ ಕತೆ ನೋಡಿ ಈಗ ತೋರು.
ಅವಾಗ ಹೇಳ್ದೆ ಕಟ್ ಮಾಡು.
ಗಿಫ್ಟು ಅಂತ ಬಂದರೆ ಅವಳಿಗೇನಾದರೂ ಯೂಸ್ ಆಗೋ ಗಿಫ್ಟೇ ಕೊಡೋಣ ಅಂತ ಅಂದ್ಬಿಟ್ಟು ಒಂದು ಡ್ರೆಸ್ ಪೀಸ್ ತರೋಣ ಅಂತ ಅಂದ್ಬಿಟ್ಟು ಅಲ್ಲೇ ಶಾಪ್ಗೆ ಹೋಗಿ ತಂದಿದ್ದು ನಾನು. ಸೊ ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ತರೋದನ್ನು, ನೋಡ್ಬೋದು. ಸೊ ಅವಳಿಗೆ ಸಿಂಪಲಾಗಿರೋ ಡ್ರೆಸ್ಸಸ್ ಅಂದ್ರೇ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಒಂದು ಕೋಟ್ ಸೆಟ್ ಕೊಡೋಣ ಅಂತ ಅಂದ್ಬಿಟ್ಟು ಅದನ್ನು ಗಿಫ್ಟ್ ಮಾಡಿದೆ. ಅವಳಿಗೂ ಕೂಡ ತುಂಬಾ ಇಷ್ಟ ಆಯಿತು ಅಂತ ಹೇಳಿದ್ಲು. ಗುಬ್ಬಿ ಬಾಯ್, ಹೋಗ್ತೀನಿ.
ನಾವ್ ಬಂದಾಗ ಬಂದಿದ್ದ, ಸ್ಕೂಲ್ ಮುಗಿಸ್ಕೊಂಡು ಬ್ಯಾಗ್ ಇಟ್ಬಿಟ್ಟು ಯಾರೋ ಫ್ರೆಂಡ್ ಬಂದಿದ್ರು ಹೋದ.
ಎಸ್, ಇವಾಗ ಹೊರಡ್ತೀವಿ ಮನೆಗೆ, ಲೇಟ್ ಆಯಿತು, ಟ್ಯೂಷನ್ ಬೇರೆ ಮಾಡಬೇಕು. ಸೊ ಎಂಪೈರ್ಗೆ ಹೋಗೋಣ ಅಂತ ಅಂದರು, ಬಟ್ ಬೇಡ ಅಂತ ಅಂದ್ಬಿಟ್ಟು.
ನನ್ನ
ಓಕೆ. ಎಸ್, ಮನೆಗೆ ಬಂದು ಟ್ಯೂಷನ್ ಎಲ್ಲ ಮುಗಿಸ್ದೆ. ಸೊ ಇವಾಗ <laughs> ಸುಮ್ಮನೆ ಕೂತಿದ್ದೆ. ಆಲ್ರೆಡಿ ಟೈಮ್ ಬಂದು 8:30 ಆಗಿದೆ. ಸೊ ಇವಾಗ ಊಟ ಮಾಡಿ ಮಲಗಬೇಕು. ಈ ವಿಡಿಯೋ ಇಷ್ಟ ಆಗಿತ್ತು. ಸೊ ನಿಮಗೆ ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.